Guarantee ನ್ಯೂಸ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. siddaramaiahಗೆ ರಾಷ್ಟ್ರಮಟ್ಟದ ರಾಜಕಾರಣಕ್ಕೆ ಮಣೆ ಹಾಕ್ತಾ ಇದೆಯಾ ಹೈಕಮಾಂಡ್? ರಾಷ್ಟ್ರಮಟ್ಟದಲ್ಲಿ ಸಿಎಂ siddaramaiahನವರ ಹವಾ ಇರೋದಕ್ಕೆ ಮಣೆ ಹಾಕ್ತಿದಾರಾ? ಎಐಸಿಸಿ ಸಮಾವೇಶದಲ್ಲಿ ಭಾಗಿಯಾಗಿದ್ದಂತಹ ಸಿಎಂ siddaramaiah ರಾಷ್ಟ್ರಮಟ್ಟದ ರಾಜಕಾರಣಕ್ಕೆ ಸಿಎಂ siddaramaiahನವರು ಎಂಟ್ರಿ ಕೊಡ್ತಾರಾ? ಯಾಕಂದ್ರೆ ರಾಷ್ಟ್ರಮಟ್ಟದಲ್ಲಿ ಸಿಎಂ siddaramaiahನವರ ಹವಾ ಇರೋದಕ್ಕೆ ಈಗ ಹೈಕಮಾಂಡ್ ನಾಯಕರು ಮಣೆ ಹಾಕ್ತಿರೋದ. ಎಐಸಿಸಿ ಸಮಾವೇಶದಲ್ಲಿ ಭಾಗಿಯಾಗಿದ್ದಂತ ಸಿಎಂ siddaramaiahನವರು ಹಿಂದುಳಿದ ವರ್ಗಗಳ ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಆದ್ರೆ ರಾಷ್ಟ್ರ ರಾಜಕಾರಣಕ್ಕೆ ಹೋಗೋದಕ್ಕೆ ಸಿಎಂ ಸಿದ್ದು ಹಿಂದೇಟನ್ನ ಹಾಕ್ತಿದ್ದಾರೆ. ಹೀಗಾಗಿ ರಾಷ್ಟ್ರಮಟ್ಟದ ರಾಜಕಾರಣಕ್ಕೆ ಹೋಗೋ ಮಾತೇ ಇಲ್ಲ. ಸಿಎಂ siddaramaiahನವರ ಪರ ಆಪ್ತ ಸಚಿವರೊಬ್ಬರಿಂದ ಬ್ಯಾಟಿಂಗ್ ಮಾಡಲಾಗಿದೆ. ಈ ವಿಚಾರವಾಗಿ siddaramaiah ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟು ಅಹಿಂದ ಸಮಾವೇಶವನ್ನು ಮಾಡ್ತಿಲ್ಲ.
ನಾಯಕರಾಗ್ಬೋದಲ್ಲ ಅಂತ ಒಂದು ಡಿಟ್ಯಾಚ್ ಮಾಡ್ಬೇಕಂತ ಹೇಳಿದ್ದಾರೆ.
ಅಲ್ಲ, ಈ ಹಿಂದೆ siddaramaiahನವರು ನಾ ರಾಷ್ಟ್ರ ರಾಜಕಾರಣ ನನಗೆ ಆಸಕ್ತಿ ಇಲ್ಲ, ನಾನು ರಾಜ್ಯದಲ್ಲೇ ಇರ್ತೀನಿ ಅಂತ ಹೇಳಿದ್ರು.
ಕರೆಕ್ಟ್ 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 ಹೇಳಿದ್ದಾರೆ.
ಆದ್ರೆ ಹೈಕಮಾಂಡ್ ಒತ್ತಾಯದ ಮೇರೆಗೆ ಹೊರಟಿದ್ದಾರ?
ಇಲ್ಲ, ಇದು ಎಕ್ಸ್ಟ್ರಾ, ಇದು ಅವ್ರಿಗೆ ಹುದ್ದೆ ಕೊಡುದು ಎಕ್ಸ್ಟ್ರಾ OBC ಅನ್ನ ನಿಭಾಯಿಸಲಿಕ್ಕೆ ಕೊಟ್ಟಿದ್ದಾರೆ ಹೊರತಾಗಿ CM ಬಿಡಂತ ಹೇಳಿಲ್ಲ ಅವ್ರಿಗೆ. ಅದ್ರ ಜೊತೆ ಇನ್ನೂ ಎರಡು ಹುದ್ದೆ ಕೊಡ್ಬೋದಲ್ಲ, ಬೇರೆ ಬೇರೆ ಮತ್ತೆ ಕೊಡಬಾರ್ದು ಅಂತ ಹೇಳಿದ್ರು. ರಾಷ್ಟ್ರ ನಾಯಕರಾಗ್ಬೋದಲ್ಲ ಅಂತ ಒಂದು ಡಿಟ್ಯಾಚ್ ಮಾಡ್ಬೇಕಂತ ಹೇಳಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್, ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ದುರ್ಗೇಶ್, ಈಗಾಗಲೇ ಸಿಎಂ ಕುರ್ಚಿ ಬದಲಾವಣೆಯ ಬಿರುಗಾಳಿ ಇದೆ, ಅದರ ನಡುವೆ ಈಗ ರಾಷ್ಟ್ರ ರಾಜಕಾರಣದ ಮಾತು ಬರ್ತಾ ಇದೆಯಲ್ಲ, siddaramaiahನವರು ಅತ್ತ ಹೆಜ್ಜೆ ಹಾಕ್ತಾರಾ? ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಸದ್ಯ?
ಎಸ್ ಅಖಿಲೇಶ್, ಸಿಎಂ siddaramaiah ಅವರಿಗೆ ಎಐಸಿಸಿಯ ಸಲಹಾ ಮಂಡಳಿಯ ಸದಸ್ಯರನ್ನಾಗಿ ಮಾಡಿದ್ದು, ಮೊನ್ನೆಯಷ್ಟೇ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಸಿಎಂ siddaramaiah ಮೊದಲ ಬಾರಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ರು, ರಾಷ್ಟ್ರ ಮಟ್ಟದ ಸಮ್ಮೇಳನದಲ್ಲಿ ಭಾಗಿಯಾಗಿರುವಂತದ್ದು. ಈ ನಿಟ್ಟಿನಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಸಿಎಂ siddaramaiah ಹೋಗ್ತಾರ ಅನ್ನುವಂತ ಪ್ರಶ್ನೆ ಬಹಳಷ್ಟು ಚರ್ಚೆ ಆಗ್ತಾ ಇತ್ತು. ಅದರಲ್ಲೂ ಕೂಡ ಎಐಸಿಸಿಯ ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ಸದಸ್ಯರಾದ ಮುನ್ನೆಲೆ ಸಿಎಂ siddaramaiah ಅವರನ್ನ ಬದಲಾವಣೆ ಮಾಡಿ ರಾಷ್ಟ್ರ ರಾಜಕಾರಣಕ್ಕೆ ತೆಗೆದುಕೊಂಡು ಹೋಗ್ತಾರ ಅನ್ನುವಂಥದ್ದು ಕೂಡ ಭಾರಿ ಕುತೂಹಲಕ್ಕೆ ಚರ್ಚೆಗೆ ಒಂದು ಗ್ರಾಸವಾಗಿತ್ತು. ಈ ನಿಟ್ಟಿನಲ್ಲಿ ಮೊನ್ನೆಯಷ್ಟೇ ಆದಂತಹ ಸಮ್ಮೇಳನದಲ್ಲಿ ಸಿಎಂ siddaramaiah ಅವರಿಗೆ ಸಾಕಷ್ಟು ರಾಷ್ಟ್ರ ಮಟ್ಟದಲ್ಲಿ ಉತ್ತಮವಾದಂತಹ ಬೆಂಬಲ ಮತ್ತು ಅವರಿಗಿರುವಂತಹ ವರ್ಚಸ್ಸು ಇನ್ನೂ ಹೆಚ್ಚಾಗಿರುವಂತದ್ದು. ಅದರ ಜೊತೆಗೆ ಸಿಎಂ siddaramaiah ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರ ಅನ್ನುವಂತ ಪ್ರಶ್ನೆಯ ಜೊತೆಗೆ ಸಾಕಷ್ಟು ಕೆಲವೊಂದಿಷ್ಟು ಆಪ್ತ ಸಚಿವರು ಕೂಡ ಅವರ ಪರವಾಗಿ ಬ್ಯಾಟನ್ನ ಬೀಸಿರುವಂತದ್ದು, ಹೆಚ್ಚುವರಿಯಾಗಿ ಅವರಿಗೆ ಸ್ಥಾನಮಾನಗಳನ್ನ ಕೊಟ್ಟಿದ್ದಾರೆ. ಹೀಗಾಗಿ ಆ ಒಂದು ಸ್ಥಾನಮಾನಗಳನ್ನ ಕೊಟ್ಟರು ಕೂಡ ಅವರು ನಿಭಾಯಿಸ್ತಾರೆ. ಈ ಒಂದು ಸಿಎಂ siddaramaiah ಅವರ ಕುರ್ಚಿಯ ಜೊತೆಗೆ ಇನ್ನೂ ಎರಡು ಹುದ್ದೆಗಳನ್ನ ಕೊಟ್ಟರು ಕೂಡ ನಿಭಾಯಿಸುವ ಸಾಮರ್ಥ್ಯ siddaramaiah ಅನ್ನುವಂತ ಒಂದು ಮಾತನ್ನ ಬೆಳಗಾವಿ ಸಾಹುಕಾರ ಸತೀಶ್ ಜಾರಕಿಹೊಳಿ ಒಂದು ಹೇಳಿರುವಂತದ್ದು. ಈ ಹಿನ್ನೆಲೆಯಲ್ಲಿ DK Shivakumar ಅವರಿಗೂ ಕೂಡ ಈಗಾಗಲೇ ಹೆಚ್ಚುವರಿ ಸ್ಥಾನಮಾನ ಕೊಟ್ಟಿರುವಂತದ್ದು, ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂತದ್ದು, ಅದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತದ್ದು, DCM ಆಗಿ DK Shivakumar ಅವರು ಕೆಲಸ ಮಾಡ್ತಿರುವಂತದ್ದು. ಈ ನಿಟ್ಟಿನಲ್ಲಿ ಸಿಎಂ siddaramaiah ಬದಲಾವಣೆ ಆಗ್ತಾರೆ ಅನ್ನುವಂತ ಚರ್ಚೆಗೆ DCM DK Shivakumar ಅವರು ನೀಡಿರುವಂತಹ ಹೆಚ್ಚುವರಿ ಸ್ಥಾನಗಳ ಒಂದು ಕೊಟ್ಟಿರುವಂತದ್ದನ್ನ ಹೇಳಿಕೆ ನೀಡುವ ಮೂಲಕ ಸತೀಶ್ ಜಾರಕಿಹೊಳಿ ಟಾಂಗಣ ನೀಡಿರುವಂತದ್ದು.
ಎಸ್ ದುರ್ಗೇಶ್, ಮತ್ತೊಂದ್ ಕಡೆಯಲ್ಲಿ ಈಗ ಹೈಕಮಾಂಡ್ ನಾಯಕರ ಲೆಕ್ಕಾಚಾರ ಏನಿರ್ಬೋದು? siddaramaiah ಹವಾ, ಜೊತೆಗೆ ಆ ಮಾಸ್ ಲೀಡರ್ ಇರುವಂತ ತತ್ವ, ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದು ನೋಡ್ತಿದ್ದಾರಾ ಏನು ಅಂತ?
ಖಂಡಿತ ಅಖಿಲೇಶ್, ಸಿಎಂ siddaramaiah ಅಹಿಂದ ನಾಯಕ, ರಾಜ್ಯದಲ್ಲಷ್ಟೇ ಅಲ್ಲ ರಾಷ್ಟ್ರ ಮಟ್ಟದಲ್ಲೂ ಕೂಡ ಅವರಿಗಿರುವಂತಹ ವರ್ಚಸ್ಸು, ಅವರಿಗಿರುವಂತಹ ಒಂದು ಮತಗಳ ಬ್ಯಾಂಕ್ ಏನಿದೆ ಅದು ಹೆಚ್ಚಿನ ಒಂದು ಗೆಲುವನ್ನ ತಂದುಕೊಂಡಿರುವಂತದ್ದು, ಅದು ಸಾಬೀತಾಗಿರುವಂತದ್ದು. ಯಾಕಂದ್ರೆ 2023ರ ಚುನಾವಣೆಯಲ್ಲಿ 136ಕ್ಕೂ ಹೆಚ್ಚು ಸೀಟ್ಗಳನ್ನ ಗೆದ್ದಿದ್ರು. ಅದಾದ ಬಳಿಕ ನಡೆದಂತಹ 3 ಉಪಚುನಾವಣೆ, ಅದ ಬಳಿಕ ಲೋಕಸಭಾ ಚುನಾವಣೆ ಇದೆಯಲ್ಲ, ಈ ಎಲ್ಲಾ ಚುನಾವಣೆಗಳಲ್ಲಿ ಅವರ siddaramaiah ಅವರ ನಾಯಕತ್ವದಿಂದ ಅಹಿಂದ ಬಲ ಅವರಿಗೆ ಉತ್ತಮವಾಗಿತ್ತು ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗುವಂಥದ್ದು. ಅಹಿಂದ ನಾಯಕರಾಗಿ ಸಿಎಂ siddaramaiah ಗುರುತಿಸಿಕೊಂಡಿರೋದ್ರಿಂದ ಅಹಿಂದ ಮತಗಳ ಮೇಲೆ ಕಣ್ಣಿಟ್ಟಿರುವಂತಹ ಹೈಕಮಾಂಡ್ ನಾಯಕರು ಈ ಒಂದು ರಾಷ್ಟ್ರ ಮಟ್ಟದಲ್ಲಿ ಅಹಿಂದ ಮತಗಳನ್ನ ಸೆಳೆಯೋದಕ್ಕೆ ಒಂದು ಸಮ್ಮೇಳನವನ್ನ ಮಾಡಿರುವಂತದ್ದು. ಈಗ ಸದ್ಯ ನಡೀತಿರುವಂತಹ ಬಿಹಾರ್ ಚುನಾವಣೆಯಲ್ಲೂ ಕೂಡ ಶೇಕಡಾ 60ರಷ್ಟು ಹೆಚ್ಚು ಅಹಿಂದ ಮತಗಳು ಏನು ಬಿಹಾರದಲ್ಲಿರುವಂತದ್ದು. ಹೀಗಾಗಿಯೇ ಒಂದು ಹಿಂದುಳಿದ ವರ್ಗಗಳ ಮತಗಳನ್ನ ಸೆಳೆಯುವ ನಿಟ್ಟಿನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೈಕಮಾಂಡ್ ನಾಯಕರು ಚಿಂತನೆ ನಡೆಸ್ತಾರೆ. ಅದಕ್ಕೆ ಪ್ರಮುಖವಾಗಿ ಸಿಎಂ siddaramaiah ಅವರನ್ನ ಬಳಕೆ ಮಾಡಿಕೊಳ್ಳುವ ಮೂಲಕ ಅದರ ಜೊತೆಗೆ ಅವರಿಗಿರೋ ವರ್ಚಸ್ಸನ್ನ ರಾಷ್ಟ್ರ ಮಟ್ಟದಲ್ಲಿ ಬಳಸುವ ನಿಟ್ಟಿನಲ್ಲಿ ಈ ಒಂದು ಸಮಾವೇಶನ ಮಾಡಿರುವಂತದ್ದು. ಹೀಗಾಗಿ ಸಿಎಂ siddaramaiah ಯಾವುದೇ ಕಾರಣಕ್ಕೂ ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ ಅನ್ನುವಂತ ಮಾತನ್ನ ಅವರ ಆಪ್ತ ಬಳಗದಲ್ಲಿ ಹೇಳ್ತಿರುವಂತದ್ದು. ಒಂದು ವೇಳೆ ಬದಲಾವಣೆ ಆದ್ರೆ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಿರುವಂತದ್ದು. ಹೀಗಾಗಿ ಸಿಎಂ siddaramaiah ರಾಷ್ಟ್ರ ಮಟ್ಟಕ್ಕೆ ಹೋಗಲ್ಲ, ಹೆಚ್ಚುವರಿ ಸ್ಥಾನಗಳನ್ನ DK Shivakumar ಅವರಿಗೆ ಹೇಗೆ ನೀಡಿದ್ದಾರೆ ಹಾಗೆ ಸಿಎಂ siddaramaiah ಅವರಿಗೂ ಹೆಚ್ಚುವರಿ ಸ್ಥಾನಗಳನ್ನ, ಹೆಚ್ಚುವರಿ ಅವಕಾಶಗಳನ್ನ ಕೊಟ್ಟರೆ ಅವರು ನಿಭಾಯಿಸ್ತಾರೆ, ಅವರ ಸಾಮರ್ಥ್ಯ ಅಂತದ್ದಿದೆ ಅನ್ನುವಂತ ಮಾತನ್ನ ಈಗ ಸತೀಶ್ ಜಾರಕಿಹೊಳಿ ಅವರು ಹೇಳಿರುವಂತದ್ದು. ಅಖಿಲೇಶ್.
ಎಸ್, ಜೊತೆಲಿ ಒಂದ್ ಕಡೆ ಈಗ ಈಗಾಗಲೇ ಹೆಚ್ಚುವರಿ ಸ್ಥಾನವನ್ನ ಕೊಟ್ಟಿದ್ದಾರೆ, ಅವರು ಪರವಾಗಿ ಸಚಿವರು ಕೂಡ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಬಟ್ ಒಂದು ಬಹಳ ಸೂಕ್ಷ್ಮ ಗಮನಿಸ್ತಾ ಇದ್ರೆ ಇತ್ತ ಕುರ್ಚಿಯ ಬದಲಾವಣೆಯ ಬಿರುಗಾಳಿಯ ನಡುವೆನೆ ಈಗ ರಾಷ್ಟ್ರ ರಾಜಕಾರಣದತ್ತ ಹೆಜ್ಜೆ ಆಗ್ತಿರೋದು ಎಲ್ಲೋ ಒಂದ್ ಕಡೆ ಮತ್ತಷ್ಟು ಪುಷ್ಟಿ ಕೊಡ್ತಾ ಇದೆಯಲ್ಲ ಇದು.
ಎಸ್ ಅಖಿಲೇಶ್, ಏನು ಸಿಎಂ siddaramaiah ಬದಲಾವಣೆ ಆಗ್ತಾರೆ, ರಾಜ್ಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗತ್ತಾ, ಹೀಗೆ ಒಂದು ಸಾಕಷ್ಟು ಚರ್ಚೆಗಳು ನಡೀತಿದ್ದಾವೆ. ಸಿಎಂ ಕುರ್ಚಿಗಾಗಿ DK Shivakumar ಅವರು ಸಾಕಷ್ಟು ಪೈಪೋಟಿಯನ್ನು ನಡೆಸ್ತಿದ್ದಾರೆ. ಒಂದು ನಿಟ್ಟಿನಲ್ಲಿ ಚರ್ಚೆಯನ್ನು ಆಗಿರುವಂತದ್ದು AICCಯ ಒಂದು ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ಸದಸ್ಯರನ್ನಾಗಿ ಮಾಡಿ ಸಿಎಂ siddaramaiah ರಾಷ್ಟ್ರ ಮಟ್ಟಕ್ಕೆ ಹೋದ್ರೆ ಯಾವ ರೀತಿ ಬದಲಾವಣೆ ಆಗತ್ತೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಅದರ ಜೊತೆಗೆ ಸಿಎಂ siddaramaiah ಅವರ ಬದಲಾವಣೆ ಆಗತ್ತಾ, ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನಗಳು ಬದಲಾವಣೆ ಆಗತ್ತಾ, ಬಹಳಷ್ಟು ಚರ್ಚೆಗಳಾಗ್ತಿರುವಂತದ್ದು. ಈ ನಿಟ್ಟಿನಲ್ಲಿ ಸಿಎಂ siddaramaiah ಹಿಂದುಳಿದ ವರ್ಗಗಳ ಒಂದು ಇಷ್ಟು ಸಭೆಗಳನ್ನ ಮತ್ತು ಸಮ್ಮೇಳನಗಳನ್ನ ಮಾಡೋದ್ರಲ್ಲಿ ಭಾಗಿಯಾಗೋದ್ರಿಂದ ರಾಷ್ಟ್ರ ಮಟ್ಟದ ರಾಜಕಾರಣಕ್ಕೆ siddaramaiah ಅವರ ಅವಶ್ಯಕತೆ ಇದೆ ಅನ್ನೋದು ಕೂಡ ಚರ್ಚೆ ಆಗ್ತಿದೆ. ಹೀಗಾಗಿ ಪಕ್ಷ ಸಂಘಟನೆಯ ನಿಟ್ಟಿನಲ್ಲಿ ಹೈಕಮಾಂಡ್ ತೆಗೆದುಕೊಳ್ಳುವ ನಿರ್ಧಾರಗಳು ಕೂಡ ಬಹಳಷ್ಟು ಮುಖ್ಯವಾಗಿರ್ತವೆ. ಈ ನಿಟ್ಟಿನಲ್ಲಿ ಸಿಎಂ siddaramaiah ಅವರ ನಡೆ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಬಹಳಷ್ಟು ಕುತೂಹಲ ಮೂಡಿಸುವಂತದ್ದು. ಈ ನಿಟ್ಟಿನಲ್ಲಿ ಯಾವುದೇ ರೀತಿಯಂತಹ ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ ಅನ್ನುವಂಥ ಮಾತನ್ನ ಬಹಳ ದಿನಗಳ ಹಿಂದಿನಿಂದಲೂ ಕೂಡ ಸಿಎಂ siddaramaiah ಹೇಳ್ತಾನೆ ಬಂದಿದ್ದಾರೆ. ರಾಜ್ಯ ರಾಜಕೀಯಕ್ಕಷ್ಟೇ ಅವರು ಸೀಮಿತವಾಗಿ ಕೆಲಸಗಳನ್ನ ಇಲ್ಲಿವರೆಗೂ ಮಾಡ್ತಿದ್ರು. ಆದ್ರೆ ಇದೀಗ ದಿಢೀರಾಗಿ ಹೈಕಮಾಂಡ್ ಎಐಸಿಸಿ ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ಸದಸ್ಯರನ್ನಾಗಿ ಅವರನ್ನ ನೇಮಕ ಮಾಡುವ ಮೂಲಕ ಪ್ರಥಮ ಬಾರಿಗೆ ದೆಹಲಿಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಸಿಎಂ siddaramaiah ರಾಷ್ಟ್ರಮಟ್ಟದ ಸಭೆಯಲ್ಲಿ ಭಾಗಿಯಾಗಿರುವುದು ಕೂಡ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಬದಲಾವಣೆ ತರುತ್ತೆ, ಯಾವ ರೀತಿಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ ಅಖಿಲೇಶ್.
ಎಸ್, ಧನ್ಯವಾದಗಳು ದುರ್ಗೇಶ್ ತಮ್ಮೆಲ್ಲ ಮಾಹಿತಿಗೆ. ರಾಜ್ಯ ರಾಜಕೀಯದಲ್ಲಿ ಮತ್ತೆ ದಲಿತ ಸಿಎಂ ಕೂಗು ಜೋರಾಗ್ತಾ ಇದೆ. ದಲಿತ ನಾಯಕರೊಬ್ಬರು ಸಿಎಂ ಆಗೋದಕ್ಕೆ ಇನ್ನೊಂದೇ ಒಂದು ಮೆಟ್ಟಿಲಿರೋದು. ಇನ್ನು ಜಗಳೂರು ಕಾಂಗ್ರೆಸ್ ಶಾಸಕ ಬಿ ದೇವೇಂದ್ರಪ್ಪ ಅವರು ಒಂದು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಮತ್ತೆ ದಲಿತ ಸಿಎಂ ಕೂಗು ಮುನ್ನೆಲೆಗೆ ಬಂದಿದೆ. ಅದರಲ್ಲೂ ಕೂಡ ದಲಿತ ನಾಯಕರೊಬ್ಬರು ಸಿಎಂ ಆಗೋದಕ್ಕೆ ಇನ್ನೊಂದೇ ಒಂದು ಮೆಟ್ಟಿಲಿರೋದು. ಜಗಳೂರು ಕಾಂಗ್ರೆಸ್ ಶಾಸಕ ಬಿ ದೇವೇಂದ್ರಪ್ಪ ಅವರು ಒಂದು ಸ್ಫೋಟಕ ಭವಿಷ್ಯವನ್ನ ನುಡಿದಿದ್ದಾರೆ. ದಾವಣಗೆರೆಯಲ್ಲಿ ನಡೆದ ಛಲವಾದಿ ಮಹಾಸಭಾ ಕಾರ್ಯಕ್ರಮದಲ್ಲಿ ಈ ಹೇಳಿಕೆ ಕೊಟ್ಟಿದ್ದಾರೆ. ಭವಿಷ್ಯ ವೇದಿಕೆ ಮೇಲಿದ್ದ ದಲಿತ ಸಚಿವರ ಮುಂದೆನೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶಾಸಕರು. G Parameshwar, SS Mallikarjun, HC Mahadevappa ಇವರೆಲ್ಲರೂ ಕೂಡ ವೇದಿಕೆ ಮೇಲಿರುವಾಗಲೇ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಈಗಾಗಲೇ ಡಿಕೆಶಿ ಹೆಸರು ಪ್ರಸ್ತಾಪಕ್ಕೆ ಹೈಕಮಾಂಡ್ಗೆ ಒಂದು ರೀತಿಯಾದಂತಹ ಟೆನ್ಷನ್ ತಲೆಬಿಸಿ ಇದೆ. ಇದರ ನಡುವೆ ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ, ಮತ್ತಷ್ಟು ಟೆನ್ಷನ್ಗೆ ಕಾರಣ ಆಗ್ತಿದೆ. ಕುರ್ಚಿ ಬದಲಾವಣೆ, ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಮಾತುಗಳು, ಹೀಗೆ ಹಲವು ವಿಚಾರಗಳು ಹೈಕಮಾಂಡ್ ನಾಯಕರಿಗೆ ತಲೆನೋವಾಗಿದೆ. ಅದರ ನಡುವೆ ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬಂದಿರೋದು, ಅದರಲ್ಲೂ ಕೂಡ ಸಚಿವರು ವೇದಿಕೆಯಲ್ಲಿರುವಂತ ಸಂದರ್ಭದಲ್ಲೇ.
ಹೇಳಕ್ ಬಯಸ್ತಾ ಇದ್ದೀನಿ, ಕರ್ನಾಟಕ ರಾಜ್ಯದಲ್ಲಿ ಒಂದು ಕೂಗಿದೆ, ಬಹಳ ದಿನದ ಕೂಗಿದೆ. ಒಂದು ಕರ್ನಾಟಕ ಉಗಮವಾಗಿ ಇಲ್ಲಿಂದ ಹಿಡಿದು ಸ್ವತಂತ್ರದ ನಂತರ ದಲಿತ ಸಿಎಂ ಆಗಲೇಬೇಕಂತ ಕೂಗಿದೆ. ಅದಕ್ಕೆ ಬಾಕಿ ಉಳಿದಿರೋದು ಒಂದೇ ಮೆಟ್ಲು. ಖಂಡಿತವಾಗಿ ಈ ಅವಧಿಯಲ್ಲಿನೇ ಅದು ಭರ್ತಿಯಾಗಲಿ ಅನ್ನಂತ ಒಂದು ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಕೇಳಕ್ ಬಯಸ್ತಾ ಇದ್ದೀನಿ ಅಂತ ಪರಮೇಶ್ವರ್ ಸಾಹೇಬ್ರೆ ಮತ್ತು ಮಹಾದೇವಪ್ಪ ಸಾಹೇಬ್ರೆ, ಇವತ್ತು ನಾನು ಹೆಮ್ಮೆಯಿಂದ ಹೇಳಕ್ ಬಯಸ್ತಾ ಇದ್ದೀನಿ, ಕರ್ನಾಟಕ ರಾಜ್ಯದಲ್ಲಿ ಒಂದು ಕೂಗಿದೆ, ಬಹಳ ದಿನದ ಕೂಗಿದೆ. ಒಂದು ಕರ್ನಾಟಕ ಉಗಮವಾಗಿ ಇಲ್ಲಿಂದ ಹಿಡಿದು ಸ್ವತಂತ್ರದ ನಂತರ ದಲಿತ ಸಿಎಂ ಆಗಲೇಬೇಕಂತ ಕೂಗಿದೆ. ಅದಕ್ಕೆ ಬಾಕಿ ಉಳಿದಿರೋದು ಒಂದೇ ಮೆಟ್ಲು. ಖಂಡಿತವಾಗಿ ಈ ಅವಧಿಯಲ್ಲಿನೇ ಅದು ಭರ್ತಿಯಾಗಲಿ ಅನ್ನಂತ ಒಂದು ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ನಾನು ಕೇಳಕ್ ಬಯಸ್ತಾ ಇದ್ದೀನಿ ಅಂತ ಪರಮೇಶ್ವರ್ ಸಾಹೇಬ್ರೆ ಮತ್ತು ಮಹಾದೇವಪ್ಪ ಸಾಹೇಬ್ರೆ, ಇವತ್ತು ನಾನು ಹೆಮ್ಮೆಯಿಂದ.
ಮೈಸೂರು ಅಭಿವೃದ್ಧಿ ಮಾಡಿದ್ದು siddaramaiah ಎನ್ನುವಂಥ ವಿಚಾರ ಏನು ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್.ಸಿ. ಮಹದೇವಪ್ಪ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯವರು ಜನರ ಪರವಾಗಿ ಕೆಲಸ ಮಾಡಿದ್ರು, ಸಾಮಾಜಿಕ ನ್ಯಾಯದ ಪರವಾಗಿ ಮಹತ್ವದ ಈ ಸಮ ಸಮಾಜವನ್ನ ನಿರ್ಮಿಸಿದ್ದಾರೆ. ಯಾರನ್ನ ಒಬ್ಬ ವ್ಯಕ್ತಿಯ ಜೊತೆಗೆ ಹೋಲಿಕೆ ಮಾಡಲು ಸರಿಯಲ್ಲ, ಅವರು ಅವರಿಗೆ ಸಾಟಿ ಅನ್ನೋದಾಗಿ ಸಚಿವ ಎಚ್.ಸಿ. ಮಹದೇವಪ್ಪನವರು ಹೇಳಿದ್ದಾರೆ. ಸಿಎಂ ಅವರ ಜೊತೆ ನಾಲ್ವಡಿ ಕೃಷ್ಣರಾಜ ಒಡೆಯವರ ಹೋಲಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲಸದ ಆ ವಿಚಾರಗಳಲ್ಲಿ ಮಾತ್ರ ಹೋಲಿಕೆ ಮಾಡಲಾಗಿದೆ, ವ್ಯಕ್ತಿಗತವಲ್ಲ ಅನ್ನೋದಾಗಿ ಆ ರೀತಿಯಾಗಿ ನಾವು ಹೋಲಿಕೆ ಮಾಡಿಲ್ಲ. ಮತ್ತೊಂದು ಕಡೆ ಕಾಮಲೆ ಕಣ್ಣಿ ಕಾಣೋದೆಲ್ಲವೂ ಕೂಡ ಹಳದಿ, ಅದೇ ರೀತಿ ಬಿಜೆಪಿ ನಾಯಕರು ಮಾತನಾಡ್ತಿದ್ದಾರೆ. ಮಾತಿನಲ್ಲೇ ಬಿಜೆಪಿಗೆ ಸದ್ಯ ಬಿಜೆಪಿಯ ನಾಯಕರಿಗೆ ಚಾಟಿ ಬೀಸಿದ್ದಾರೆ ಸಚಿವ ಎಚ್.ಸಿ. ಮಹದೇವಪ್ಪನವರು.
ನಾಲ್ವಡಿ ಕೃಷ್ಣರಾಜ ಒಡೆಯರು ದೇಶದಲ್ಲಿ ಸಾಹು ಮಹಾರಾಜ್ ಮತ್ತು ಅವರು ರಾಜರಾಗಿ ಜನಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ, ಮೀಸಲಾತಿಯ ಪರವಾಗಿ ಉದಾತ್ತವಾದಂಥ ನಿಲುವುಗಳ ಮುಖಾಂತರ ಸಮ ಸಮಾಜದ ನಿರ್ಮಾಣದ ಕನಸನ್ನು ಕಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡಿದವರು. ಯಾವುದೇ ಒಂದು ವ್ಯಕ್ತಿಯನ್ನು ಇನ್ನೊಂದು ವ್ಯಕ್ತಿಗೆ ಹೋಲ್ಸೋಕ್ಕಾಗೋದಿಲ್ಲ, ಅವರವರು ಅವರವ್ರಿಗೆ ಸಾಟಿ. ಇಲ್ಲಿ ವ್ಯಕ್ತಿಗತ ಹೋಲಿಕೆಗಿಂತ ಹೆಚ್ಚಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ಪ್ರಾಂತ್ಯದಲ್ಲಿ, ರಾಜ್ಯದಲ್ಲಿ ಅಭಿವೃದ್ಧಿ ಮಾಡಿದರು. ಆ ನಿಟ್ಟಿನ ಅಭಿವೃದ್ಧಿ siddaramaiah ನವರ ಸರ್ಕಾರದಲ್ಲಿ ಆಗ್ತಾ ಇದೆ ಅನ್ನೋದು ಬಿಟ್ಟರೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗಿಂತ siddaramaiah ನವ್ರ ಮೇಲೂ, siddaramaiah ನವರು ನಾಲ್ವಡಿ ಕೃಷ್ಣರಾಜರಿಗೆ ಸಮಾನ ವೃತ್ತಿ ಎಲ್ಲಿ ಹಿಡಿದ್ದಾರೆ? siddaramaiah siddaramaiah ಗೆ ಸಾಟಿ, ನಾಲ್ವಡಿ ಕೃಷ್ಣರಾಜರು ಅವ್ರಿಗೆ ಸಾಟಿ. ಇದನ್ನು ತಪ್ಪಾಗಿ ಅರ್ಥೈಸ್ಕೊಳ್ಳೋದಕ್ಕೆ ಡೆವಲಪ್ಮೆಂಟನ್ನು ನೋಡೋದು. ಆ ಸಂದರ್ಭದಲ್ಲಿ ಏನು ಡೆವಲಪ್ಮೆಂಟ್ ಆಗಿತ್ತು, ಅವ್ರ ಕಾಳಜಿ, ಅವ್ರ ಬದ್ಧತೆ ಏನಿತ್ತು, siddaramaiah ಏನು ಅಂತ ಗೊತ್ತಾಗಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದ ಆಡಳಿತ ಏನಂದರೆ ಬಡ್ಜೆಟ್ಗಳನ್ನು ನೋಡ್ಬೇಕು ನೀವು, ಏನೇನು ಪ್ರಾವಿಷನ್ ಮಾಡಿದರೆ, ಏನೇನು ಡೆವಲಪ್ಮೆಂಟ್ ಆಗಿದೆ ಅಂತೇಳಿ ಆ ಬಡ್ಜೆಟ್ನ ಅನಾಲಿಸಿಸ್ ಮಾಡಿದ್ರೆ ಅರ್ಥ ಆಗುತ್ತೆ. ಅದು ಬಿಟ್ಬಿಟ್ಟು ನೀವು ಕಾಮಾಲೆ ಕಣ್ಣಿನಲ್ಲಿ ನೋಡಿದ್ರೆ ಎಲ್ಲ ಹಳದಿಯಾಗಿ ಕಾಣುತ್ತೆ. ನಾಲ್ವಡಿ ಕೃಷ್ಣರಾಜ ಒಡೆಯರು.
ಧರ್ಮಸ್ಥಳದಲ್ಲಿ ತಲೆಬುರುಡೆ ಕೇಸ್ಗೆ ರಣರೋಚಕ ಟ್ವಿಸ್ಟ್ ಸಿಕ್ಕಿದೆ. ಎರಡನೇ ದಿನದಲ್ಲೇ ಎಸ್ಐಟಿ ಮುಂದೆ ಅನಾಮಿಕ ವ್ಯಕ್ತಿ ಏನು ಹೇಳಿದ್ದಾರೆ? ತಲೆಬುರುಡೆಗಳನ್ನ ಅನಧಿಕೃತವಾಗಿ ಹೊರ ತೆಗೆದಿರುವಂತಹ ಹಿನ್ನೆಲೆಯಲ್ಲಿ ಸದ್ಯ ತನಿಖೆ ತೀವ್ರಗೊಳ್ತಾ ಇದೆ.
ಧರ್ಮಸ್ಥಳದಲ್ಲಿ ತಲೆಬುರುಡೆ ಕೇಸ್ಗೆ ರಣರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ಎರಡನೇ ದಿನ ಎಸ್ಐಟಿ ಮುಂದೆ ಅನಾಮಿಕ ವ್ಯಕ್ತಿ ಏನ್ ಹೇಳಿದಾರ್ ಗೊತ್ತಾ? ತಲೆಬುರುಡೆಯನ್ನ ಅನಧಿಕೃತವಾಗಿ ಹೊರತೆಗೆದಿರುವಂತಹ ಹಿನ್ನೆಲೆಯಲ್ಲಿ ಸದ್ಯ ಅನಾಮಿಕನಿಂದ ಇಂಚಿಂಚು ಮಾಹಿತಿಯನ್ನ ಪಡೆಯುತ್ತಿದ್ದಾರೆ ಎಸ್ಐಟಿ ಟೀಮ್. ಸುದೀರ್ಘ ಅವಧಿಯವರೆಗೆ ಪ್ರಕರಣವನ್ನ ಮುಚ್ಚಿಟ್ಟಿರುವಂತಹ ಅಪರಾಧ ಕೂಡ ಇದೆ. ಇನ್ನು ದೂರುದಾರರನ್ನ ಸದ್ಯ ಅಧಿಕಾರಿಗಳು ವಶಕ್ಕೆ ಪಡೆದು ತನಿಖೆಯನ್ನ ನಡೆಸ್ತಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಆದಿತ್ಯ ರಾವ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಎಸ್ ಆದಿತ್ಯ, ಈಗಾಗಲೇ ಪ್ರಕರಣ ಬೇರೆ ಬೇರೆ ಆಯಾಮವನ್ನ ಪಡ್ಕೊಳ್ತಾ ಇದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೂಡ ಸಿಗ್ತಾ ಇದೆ. ಸದ್ಯ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ವಿಶೇಷ ತನಿಖಾ ತಂಡದ ತನಿಖೆ ಹೇಗೆ ಸಾಗ್ತಾ ಇದೆ?
ಎಸ್ ಅಖಿಲೇಶ್, ಈಗಾಗಲೇ ಏನು ಈ ನೂರಾರು ಶವಗಳನ್ನು ಹೂತಿಟ್ಟ ಆ ಕೇಸ್ಗೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸಿರುವಂತದ್ದು. ನಿನ್ನೆ 9 ಗಂಟೆಗಳ ಕಾಲ ಈ ತನಿಖೆ ಮಂಗಳೂರಿನ ಕದ್ರಿಯಲ್ಲಿರುವಂತಹ ಐಬಿಯಲ್ಲಿ ನಡೆದಿರುವಂತದ್ದು. ಬಳಿಕ ಇವತ್ತು ಕೂಡ ಏನು ಮುಸುಕುದಾರಿ ವ್ಯಕ್ತಿ ಇದ್ದಾನೆ, ಅವನನ್ನು ಕರೆದಿರುವಂತದ್ದು. ಬಳಿಕ ಈಗ ಸರಿಸುಮಾರು 11:30ರಿಂದ ಇಲ್ಲಿವರೆಗೆ ಸುಮಾರು 5 ಗಂಟೆಗಳ ಕಾಲ ತನಿಖೆ ನಡೆದಿರುವಂತದ್ದು. ಅಂದ್ರೆ ನಿನ್ನೆ ಕೂಡ ತನಿಖೆ ನಡೀತಿತ್ತು, ಇವತ್ತು ಕೂಡ ತನಿಖೆ ಮುಂದುವರಿಯಿರುವಂತದ್ದು. ಮುಖ್ಯವಾಗಿ ಇವತ್ತಿನ ತನಿಖೆ ಮಹತ್ವದ ತಿರುವನ್ನು ಕೂಡ ಪಡ್ಕೊಳ್ಳಿಕ್ಕಿದೆ. ಯಾಕಂತ ಹೇಳಿದ್ರೆ ಇವತ್ತಿನ ತನಿಖೆ ಎಲ್ಲಿಯಾದ್ರೂ ಸಂಪೂರ್ಣ ಆದ್ರೆ ಬಳಿಕ ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ ಅವನನ್ನು, ಅಂದ್ರೆ ಯಾರು ಮುಸುಕುದಾರಿದ್ದಾನೆ ಅವನನ್ನು ನಿಲ್ಲಿಸಿ ಬಳಿಕ ಮೊಹಜರು ಪ್ರಕ್ರಿಯೆ ಕೂಡ ನಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ.
ಹ್ಮ್ ಹ್ಮ್
ಜೊತೆಗೆ ಇದೀಗ ಈ ತನಿಖೆ, ಇವತ್ತಿನ ತನಿಖೆಯಲ್ಲಿ ಮುಖ್ಯವಾಗಿ ಅಂದ್ರೆ ಅವನು 6 ಪೇಜ್ಗಳ ಏನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅದರಲ್ಲಿ ಉಲ್ಲೇಖಪಟ್ಟಂತೆ ಮಾಹಿತಿಗಳನ್ನು ಕೂಡ ಪ್ರಣವ್ ಮೊಹಂತಿ ಅವರು ಕೇಳಿರುವಂತದ್ದು. ಮುಖ್ಯವಾಗಿ ಭಿಕ್ಷುಕರ ಒಂದು ಮರ್ಡರ್ ಆಗಿರ್ಬೋದು ಮತ್ತು ಬಾಲಕಿಯ ಮರ್ಡರ್ ಆಗಿರ್ಬೋದು, ಎಲ್ಲ ಪ್ರಶ್ನೆಗಳನ್ನು ಕೂಡ ಪ್ರಣವ್ ಮೊಹಂತಿ ಅವರು ಮತ್ತು SIT ತಂಡ ಅವನ ಮುಂದೆ ಇಟ್ಟಿರುವಂತದ್ದು. ಮುಖ್ಯವಾಗಿ ಅವನು ಕಣ್ಣಾರೆ ನಾನು ನೋಡಿದ್ದೇನೆ, ನನ್ನ ಎದುರಲ್ಲೇ ಮರ್ಡರ್ ಮಾಡಿದ್ದಾರೆ ಅಂತ ಹೇಳುವಂತ ಅಥವಾ ಹತ್ಯೆ ಮಾಡಿದ್ದಾರೆ ಅಂತ ಹೇಳುವಂತಹ ಮಾತುಗಳನ್ನು ಅವ ಆರ್ಡರ್ ಕಾಪಿಯಲ್ಲಿ ಕೊಟ್ಟಿರುವಂತದ್ದು ಮತ್ತು ಕಂಪ್ಲೇಂಟ್ ಕಾಪಿಯಲ್ಲಿ ಕೊಟ್ಟಿರುವಂತದ್ದು. ಈ ವಿಚಾರವಾಗಿ ಇವತ್ತು ಅವನ ತನಿಖೆ ಕೂಡ ನಡೀತಿದೆ. ಜೊತೆಗೆ ಪ್ರಣವ್ ಮೊಹಂತಿ ಅವರು ಇದರ ಇವತ್ತಿನ ಖುದ್ದು ಏನು ಅವನು ವಿಚಾರಣೆ ಏನಿದೆ ಆ ವಿಚಾರಣೆಯಲ್ಲಿ ಪಾಲ್ಗೊಂಡಿರುವಂತದ್ದು. ಒಟ್ಟಿನಲ್ಲಿ ಇವತ್ತಿನ ಈ ಒಂದು ವಿಚಾರಣೆ ನಿನ್ನೆ ನಡೆದಂತಹ 9 ಗಂಟೆಗಳ ಕಾಲ ವಿಚಾರಣೆ ಆಗಿರ್ಬೋದು ಮತ್ತು ಇವತ್ತಿನ ಸಂಜೆಯವರೆಗೆ ಅಥವಾ ರಾತ್ರಿಯವರೆಗೆ ನಡೀತದೆ ಅಂತ ಹೇಳುವಂತಹ ವಿಚಾರಣೆ ಇನ್ನು ಕೂಡ ಕಾದ್ ನೋಡ್ಬೇಕಾದೆ. ಯಾಕಂತ ಹೇಳಿದ್ರೆ ಈ ವಿಚಾರಣೆ ಮುಗಿದ ಬಳಿಕ ಮತ್ತೆ ಅವನನ್ನು ಬೆಳ್ತಂಗಡಿ ಕರ್ಕೊಂಡು ಹೋಗ್ತಾರಾ ಅಥವಾ ಧರ್ಮಸ್ಥಳದಲ್ಲಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರಾ ಅಥವಾ ಇಲ್ಲಿ SIT ಅವರು ಅವನನ್ನು ವಶಕ್ಕೆ ಪಡೆದುಕೊಳ್ತಾರ ಅಂತ ಹೇಳುವಂತ ಕುತೂಹಲ ಎಲ್ಲರಿಗೂ ಕೂಡ ಇರುವಂತದ್ದು.
ಹ್ಮ್ ಹ್ಮ್
ಒಟ್ಟಿನಲ್ಲಿ ಇವತ್ತಿನ ಒಂದು ಏನು ವಿಚಾರಣೆ ಏನಿದೆ ಇದರ ಇದು ಮುಗಿದ ಬಳಿಕ ಅಷ್ಟೇ ಎಲ್ಲಾ ಮಾಹಿತಿಗಳು ಕೂಡ ಅಥವಾ ಎಲ್ಲಿಗೆ ಅವನನ್ನು ವಶಪಡಿಸಿಕೊಳ್ತಾರ ಅಂತ ಹೇಳುವಂತದ್ದು ಸಂಪೂರ್ಣವಾಗಿ ಚಿತ್ರಣ ಸಿಗ್ಲಿಕ್ಕಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಆದಿತ್ಯರಾವ್ ತಮ್ಮೆಲ್ಲ ಮಾಹಿತಿಗೆ. ಒಟ್ನಲ್ಲಿ ಈಗ ತನಿಖೆ ಬಹಳ ಪ್ರಮುಖವಾಗಿರುವಂತಹ ಹಂತವನ್ನ ತಲುಪ್ತಾ ಇದೆ. ಸದ್ಯ SIT ಮುಂದೆ ಇರುವಂತಹ ಆಯ್ಕೆಗಳು ಏನು ಅಂತ ಗಮನಿಸ್ತಾ ಹೋಗುದಾದ್ರೆ, ಧರ್ಮಸ್ಥಳ ಕೇಸ್ನಲ್ಲೇ SIT ಮುಂದಿದೆ ಹಲವು ಆಯ್ಕೆಗಳು, ಸಾಕಷ್ಟು ಆಯ್ಕೆಗಳಿದೆ. ಸದ್ಯ ದೂರುದಾರನ ಹೇಳಿಕೆಯನ್ನ ದಾಖಲಿಸಿ ಆತನನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ. ಮುಸುಕುದಾರಿ ವ್ಯಕ್ತಿ ಯಾರಿದ್ದಾನಲ್ಲ ಆತನನ್ನ ವಶಕ್ಕೆ ಪಡೆದು ಹೆಚ್ಚಿನ ತನಿಖೆ ಮಾಡುವಂತ ಸಾಧ್ಯತೆ ಇದೆ. ವಿಚಾರಣೆಯನ್ನ ಮುಗಿಸಿ ದೂರುದಾರನನ್ನ ಧರ್ಮಸ್ಥಳಕ್ಕೆ ಕರೆದುಕೊಂಡು ಹೋಗುವಂತ ಸಾಧ್ಯತೆ ಕೂಡ ಇದೆ. ಆ ಸ್ಥಳಕ್ಕೆ ಹೋಗಿ ಅದರ ಪರಿಶೀಲನೆ ಮಾಡುವಂತ ಕೆಲಸ ಕೂಡ ಸಾಗ್ಬೋದು. ವಶಕ್ಕೆ ಪಡೆದು ಆತ ಅಗೆದು ತೆಗೆದಂತ ಬುರುಡೆಯ ಸ್ಥಳವನ್ನ ಪರಿಶೀಲನೆ ಮಾಡ್ಬೋದು. ಈಗಾಗಲೇ ಆತ ಒಂದು ಬುರುಡೆಯನ್ನ ಏನ್ ತಂದಿದ್ದ, ಬ್ಯಾಗ್ನಲ್ಲಿ ಇಟ್ಕೊಂಡ್ ಬಂದಿದ್ದ, ಸಾಕಷ್ಟು ಗೌಪ್ಯತೆಯನ್ನ ಕಾಪಾಡಿಕೊಳ್ಳಾಗಿತ್ತು. ಹಾಗಾಗಿ ಆ ಸ್ಥಳ ಯಾವುದು, ಎಲ್ಲಿಂದ ಹೊರ ತೆಗೆದಿರೋದು, ಹೀಗೆ ಅದನ್ನ ಪರಿಶೀಲನೆ ಮಾಡುವಂತ ಸಾಧ್ಯತೆ ಕೂಡ ಇದೆ. ಹೇಳಿಕೆ ದಾಖಲಾದ ಬಳಿಕ ಅದನ್ನ ಆ ಹೇಳಿಕೆಗಳ ಸಮೇತವಾಗಿ ನ್ಯಾಯಾಧೀಶರ ಎದುರು ಹಾಜರು ಮಾಡ್ತಾರೆ. ಯಾಕಂತಂದ್ರೆ ಆತ ಎಲ್ಲಿಂದ ಹೊರ ತೆಗೆದ, ಅದು ಯಾರದ್ದು, ಏನು ಎಲ್ಲ ಅಂಶಗಳು ಗೊತ್ತಾಗಬೇಕು. ಆ ಬಳಿಕ SIT ಕಸ್ಟಡಿಗೆ ಕೇಳಿ ಆತನನ್ನ ಮತ್ತೆ ಧರ್ಮಸ್ಥಳ ಆ ಸ್ಥಳಗಳಲ್ಲಿ ಮಹಜರು ಮಾಡುವಂತ ಸಾಧ್ಯತೆ ಕೂಡ ಇದೆ. ಆತ ಈಗಾಗಲೇ ಹೇಳಿದಾನೆ ನೂರಾರು ಶವಗಳನ್ನ ಹೂತಿಟ್ಟಿರೋದು ಅಲ್ಲಿ ಇಲ್ಲಿ ಅನ್ನೋದು. ಸದ್ಯ ಈ ನಿಟ್ಟಿನಲ್ಲಿ ಹಲವು ಆಯ್ಕೆಗಳ ಬಗ್ಗೆ SIT ಮುಖ್ಯಸ್ಥರ ಜೊತೆ ಕೂಡ ಚರ್ಚೆ ಆಗತ್ತೆ. ಇಲ್ಲದಿದ್ರೆ ಸದ್ಯ ವಾಪಸ್ ಕಳಿಸಿ ಮತ್ತೆ ಆತನಿಗೆ ನೋಟಿಸ್ ಕೊಡುವಂತ ಬಗ್ಗೆಯೂ ಕೂಡ ಚಿಂತನೆ ನಡೀತಿದೆ. ಒಟ್ಟಾರೆ ಇವತ್ತಿನ ವಿಚಾರಣೆ ಮುಕ್ತಾಯದ ಬಳಿಕ SIT ನಡೆ ಏನು ಎತ್ತ ಎಲ್ಲವೂ ಕೂಡ ಒಂದು ರೀತಿ ನಿಗೂಢವಾಗಿ ಕಾಡ್ತಾ ಇರೋದು. ಧರ್ಮಸ್ಥಳದಲ್ಲಿ ಅಸಹಜ ಸಾವಿನ ತನಿಖೆ ಚುರುಕಾಗ್ತಿದೆ. ಇನ್ನು SIT ತನಿಖೆಯ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಜನರ ಅಪೇಕ್ಷೆಯಂತೆ ಸರ್ಕಾರ ಈಗಾಗಲೇ SIT ತನಿಖೆಗೆ ಆದೇಶವನ್ನ ಕೊಟ್ಟಿದೆ. ನಿನ್ನೆಯಿಂದ SITಯ ತನಿಖೆ ಆರಂಭ ಆಗಿದೆ. ಧರ್ಮಸ್ಥಳದಲ್ಲಿ ಅಸಹಜ ಸಾವಿನ ತನಿಖೆಗೆ ಸಂಬಂಧಪಟ್ಟಂತೆ ಸದ್ಯ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜನರ ಅಪೇಕ್ಷೆಯಂತೆ ಸರ್ಕಾರ SIT ತನಿಖೆಗೆ ಈಗಾಗಲೇ ಆದೇಶವನ್ನ ಕೊಟ್ಟಿದೆ. ನಿನ್ನೆಯಿಂದ SIT ತನಿಖೆ ಆರಂಭ ಆಗಿದೆ ಅನ್ನೋದಾಗಿ ದಾವಣಗೆರೆಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪರಮೇಶ್ವರ್ ಅವರು.
ಪರಿಶೀಲನೆ ಅದಕ್ಕೂ ತನಿಖೆ ನಡೀತಾ ಇದೆ. ಈಗಾಗಲೇ COD ಕೊಟ್ಟಿದ್ದೇವೆ. ಅದನ್ನ COD ತನಿಖೆ ಮಾಡಿದ ಮೇಲೆ ಅವರ ಪಾತ್ರ ಏನಾದರೂ ಇದೆಯಾ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡ್ತಾರೆ. ಆಮೇಲೆ ಯಾರು ತಪ್ಪಿತಸ್ಥರಿದ್ದಾರೆ, ಕೊಲೆ ಮಾಡಿದವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗುತ್ತೆ.
ಯಾವ ರಾಜಕೀಯ ಒತ್ತಡ ಯಾವುದಕ್ಕೂ ಇಲ್ಲ. ಅದಕ್ಕೂ ತನಿಖೆ ನಡೀತಾ ಇದೆ. ಈಗಾಗಲೇ COD ಕೊಟ್ಟಿದ್ದೇವೆ. ಅದನ್ನ COD ತನಿಖೆ ಮಾಡಿದ ಮೇಲೆ ಅವರ ಪಾತ್ರ ಏನಾದರೂ ಇದೆಯಾ ಇಲ್ವಾ ಅನ್ನೋದನ್ನ ಪರಿಶೀಲನೆ ಮಾಡ್ತಾರೆ. ಆಮೇಲೆ ಯಾರು ತಪ್ಪಿತಸ್ಥರಿದ್ದಾರೆ, ಕೊಲೆ ಮಾಡಿದವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗುತ್ತೆ. ಯಾವ ರಾಜಕೀಯ ಒತ್ತಡ ಯಾವುದಕ್ಕೂ ಇಲ್ಲ.
ಹಣ ಗಳಿಸೋಕೆ ಕಟ್ಟಡ ನಿಯಮವೇ ಉಲ್ಲಂಘನೆ, ಸರ್ಕಾರದ ನಡೆಗೆ ಸದ್ಯ ಅಸಮಾಧಾನವನ್ನ ಹೊರಗಾಕಿದ್ದಾರೆ ಉದ್ಯಮಿಯೋರ್ವರು. ಇತ್ತೀಚೆಗೆ ಸರ್ಕಾರ ಬಿ ಖಾತಾಗಳಿಗೆ ಎ ಖಾತಾ ಭಾಗ್ಯವನ್ನ ನೀಡಿತ್ತು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನಡೆಗೆ ತೀವ್ರ ಅಸಮಾಧಾನವನ್ನ ಹೊರಗಾಕಿದ್ದಾರೆ ಕಿರಣ್ ಮಜುಮ್ದಾರ್ ಶಾ. ಟ್ವೀಟ್ ಮೂಲಕ ಆಕ್ರೋಶವನ್ನ ಹೊರಗಾಕಿದ್ದಾರೆ ಮಹಿಳಾ ಉದ್ಯಮಿ. ಶ್ರೀಮಂತ ನಗರಗಳಲ್ಲಿ ನಾಗರಿಕರನ್ನ ನಿರ್ಲಕ್ಷಿಸಲಾಗ್ತಿದೆ. ದೇಶದ ತಂತ್ರಜ್ಞಾನ ನಗರಿ ಬೆಂಗಳೂರಿನಲ್ಲೇ ಈಗ ನಿರ್ಲಕ್ಷ್ಯ ಆಗ್ತಿದೆ. ಬೆಂಗಳೂರು ದೇಶದಲ್ಲೇ ಶ್ರೀಮಂತ ನಗರ ಆಗಿದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಈಗಾಗಲೇ ಪರದಾಡುವಂತ ಪರಿಸ್ಥಿತಿ ಇದೆ. ನಗರ ಬಡವಾಗ್ತಿದೆ. ನಾಗರಿಕ ಸೌಲಭ್ಯ ಒದಗಿಸುವಲ್ಲಿಯೂ ಕೂಡ ಸರ್ಕಾರ ವಿಫಲ ಆಗಿದೆ. ಹಣ ಗಳಿಸಲು ಕಟ್ಟಡ ನಿಯಮಗಳನ್ನ ಉಲ್ಲಂಘಿಸಲಾಗ್ತಿದೆ ಅನ್ನೋದಾಗಿ ಸದ್ಯ ಉದ್ಯಮಿಯೋರ್ವರು ಕಿರಣ್ ಮಜುಮ್ದಾರ್ ಟ್ವೀಟ್ ಮೂಲಕ ವಿಚಾರವನ್ನ ಹೇಳಿದ್ದಾರೆ. ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. ಬೆಂಗಳೂರು ಬೆಳೀತಾ ಇದೆ, ಅಭಿವೃದ್ಧಿ ಆಗ್ತಿದೆ, ಬಟ್ ನಾಗರಿಕ ಸೌಲಭ್ಯಗಳನ್ನ ಒದಗಿಸೋದ್ರಲ್ಲಿ ಸರ್ಕಾರ ವಿಫಲ ಆಗಿದೆ ಅನ್ನೋದು ಸದ್ಯ ಗಮನಿಸ್ತಾ ಇದ್ವಿ. ನೋಡಿ, ಕಿರಣ್ ಮಜುಮ್ದಾರ್ ಶಾ ಅವ್ರು ಮಾಡಿರುವಂತ ಟ್ವೀಟ್ ಅಲ್ಲಿ ಏನಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಮಾಡಿರುವಂತಹ ಅಧಿಕೃತ ಟ್ವೀಟ್ ಇದು. ಇದು ಪ್ರತಿ ಶ್ರೀಮಂತ ನಗರದ ಭವಿಷ್ಯ. ಬೆಂಗಳೂರು ಮತ್ತೊಂದು ಗುರುಗ್ರಾಮ್. ಮೂಲಭೂತ ಈ ಸೌಕರ್ಯಗಳೇನಿತ್ತೆಲ್ಲ ಅದು ಮತ್ತು ನಾಗರಿಕ ಸೌಲಭ್ಯಗಳನ್ನ ಒದಗಿಸುವ ಜವಾಬ್ದಾರಿ ಇಲ್ಲದೆ ರಾಜ್ಯವು ಚಿನ್ನದ ಈ ಹೆಬ್ಬಾತನವನ್ನ ಲೂಟಿ ಮಾಡಿ ಕೊಲ್ತಾ ಇದೆ. ಇನ್ನು ಹಣ ಗಳಿಸಲು ಕಟ್ಟಡ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಾ ಇದೆ ಅನ್ನೋದಾಗಿ ಇತ್ಯಾದಿ ವಿಚಾರಗಳನ್ನ ಉಲ್ಲೇಖ ಮಾಡಿ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಅಭಿವೃದ್ಧಿ ಮಾಡ್ತಾ ಇಲ್ಲ, ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಬೇಜವಾಬ್ದಾರಿತನವನ್ನ ತೋರಿದೆ ಅನ್ನೋದಾಗಿ ಕಂಪ್ಲೀಟ್ ಆ ವಿಚಾರವನ್ನ ಅಧಿಕೃತ ಟ್ವೀಟ್ನಲ್ಲಿ ಬರೆದುಕೊಂಡು ತಮ್ಮ ಆಕ್ರೋಶವನ್ನ, ಅಸಮಾಧಾನಗಳನ್ನ ಹೊರಗಾಕಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಉಲ್ಲಾಸ್, ಈಗಾಗಲೇ ಬೆಂಗಳೂರಿನಲ್ಲಿ ಆ ಸಮಸ್ಯೆ ಈ ಸಮಸ್ಯೆ ಅನೇಕ ಸಮಸ್ಯೆಗಳು ಬರ್ತಾ ಇತ್ತು. ಬಟ್ ಈಗ ಅಧಿಕೃತವಾಗಿಯೇ ಉದ್ಯಮಿಯವರು ಕಂಪ್ಲೀಟ್ ಆಗು ಉಲ್ಲೇಖ ಮಾಡಿದ್ದಾರೆ. ಅಷ್ಟಕ್ಕೂ ಆ ಅಸಮಾಧಾನಕ್ಕೆ ಕಾರಣ ಆಗಿದ್ದು ಏನು, ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ, ಅದ್ರ ಬಗ್ಗೆ ಹೈಲೈಟ್ಸ್ ನೀಡ್ತಾ ಹೋಗೋದಾದ್ರೆ.
ಅಖಿಲೇಶ್, ಇಡೀ ದೇಶದಲ್ಲಿ ಅತ್ಯಂತ ಶ್ರೀಮಂತ ನಗರ ಅಂತಂದ್ರೆ ಬೆಂಗಳೂರು. ಈ ಒಂದು ಬೆಂಗಳೂರಿನಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಕೆಲಸವನ್ನ ಸರ್ಕಾರ ಜೊತೆಗೆ ಆಡಳಿತ ನಡೆಸ್ತಾ ಇರುವಂತವ್ರು ಕೊಡಬೇಕು. ಆದ್ರೆ ಇಲ್ಲಿ ಹಣ ಗಳಿಸೋದಕ್ಕೇನೆ ಸರ್ಕಾರ ಮುಂದಾಗಿದೆ. ಹೀಗಾಗಿನೇ ಬಹುತೇಕ ಮೂಲ ಸೌಕರ್ಯಗಳೇನಿದೆ ಎಲ್ಲವನ್ನೂ ಕೂಡ ಪೂರೈಕೆ ಮಾಡುವಂತಹ ವಿಚಾರದಲ್ಲಿ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಅನ್ನುವಂತಹ ಒಂದು ಅಸಮಾಧಾನವನ್ನ ಕಿರಣ್ ಮಜುಂದಾರ್ ಶಾ ವಹಿಸಿರುವ ಒಂದು ಟ್ವೀಟ್ ಮಾಡಿರುವಂತದ್ದು. ಪ್ರಮುಖವಾಗಿ ಇತ್ತೀಚೆಗೆ ರಾಜ್ಯ ಸರ್ಕಾರ ಬಿ ಖಾತೆಗಳಿಗೆ ಎ ಖಾತಾ ಭಾಗ್ಯ ನೀಡುವಂತ ಕೆಲಸವನ್ನ ಮಾಡಿತ್ತು. ಇದನ್ನು ಕೂಡ ಪರೋಕ್ಷವಾಗಿ ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕಟ್ಟಡ ನಿಯಮ ಉಲ್ಲಂಘನೆ ಆಗಿದ್ರು ಕೂಡ ಹಣ ಗಳಿಸೋದನ್ನೇ ಸರ್ಕಾರ ಒಂದು ಮೂಲ ಮುಖ್ಯ ಉದ್ದೇಶವನ್ನಾಗಿ ಮಾಡ್ಕೊಂಡಿದೆ. ಹಾಗಾಗಿ ಕಟ್ಟಡ ನಿಯಮ ಉಲ್ಲಂಘನೆ ಮಾಡಿರೋರಿಗೆ ಅನುಕೂಲ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ಓಕೆ, ಅದನ್ನ ಮಾಡ್ಲಿ. ಆದ್ರೆ ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಕೆಲಸ ಆಗ್ಬೇಕಾಗಿತ್ತು, ಜೊತೆಗೆ ನಾಗರಿಕ ಸೌಲಭ್ಯಗಳನ್ನ ಒದಗಿಸುವಂತ ಕೆಲಸವನ್ನು ಕೂಡ ಮಾಡಬೇಕಾಗಿತ್ತು. ಇದು ಯಾವುದನ್ನು ಕೂಡ ರಾಜ್ಯ ಸರ್ಕಾರ ಮಾಡ್ತಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ ಈ ಒಂದು ವಿಚಾರವನ್ನು ಟ್ವೀಟ್ ಮೂಲಕ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಉದ್ಯಮಿಗಳಿಗೆ ಪೂರಕವಾದ ವಾತಾವರಣವನ್ನ ನಿರ್ಮಾಣ ಮಾಡಿಕೊಡುವಂತ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿತ್ತು. ಬೆಂಗಳೂರು ವಿಚಾರಕ್ಕೆ ಬರೋದಾದ್ರೆ ಬೆಂಗಳೂರು ಆಡಳಿತ ಮಾಡಿ ಕೊಡಬೇಕಾಗಿತ್ತು. ಆದ್ರೆ ಇದ್ಯಾವುದನ್ನು ಕೂಡ ಮಾಡಲ್ಲ. ಕೇವಲ ಹೆಸರಿಗೆ ಮಾತ್ರ ಬೆಂಗಳೂರು ಶ್ರೀಮಂತ ನಗರ, ಇಲ್ಲಿ IT
S S
ಮತ್ತೆ BT ಸಿಟಿಗಳಿಗೆ.
ಎಸ್ ಧನ್ಯವಾದಗಳು ಉಲ್ಲಾಸ್ ತಮ್ಮೆಲ್ಲ ಮಾಹಿತಿಗೆ. ಎಸ್, ಅಷ್ಟಕ್ಕೂ ಈಗ ಏನು ಸರ್ಕಾರ ಕಟ್ಟಡ ನಿಯಮಗಳನ್ನ ಗಾಳಿಗೆ ತೂರಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋದಾಗಿ ಟ್ವೀಟ್ ಮಾಡಿ ಆಕ್ರೋಶವನ್ನ ಹೊರಗಾಕಿದ್ದಾರೆ. ನಟ ದರ್ಶನ್ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಒಂದು ಬಂದಿದೆ. ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾದ ಶೂಟಿಂಗ್ ಈಗ ಕಂಪ್ಲೀಟ್ ಆಗಿದೆ. ಇನ್ನು ಸ್ಟೈಲಿಶ್ ಫೋಟೋಸ್ಗಳನ್ನ ಸದ್ಯ ರಿಲೀಸ್ ಮಾಡಿದೆ ಸಿನಿಮಾ ತಂಡ. ನಟ ದರ್ಶನ್ ಫ್ಯಾನ್ಸ್ಗೆ ಸಿಹಿ ಸುದ್ದಿ ಇದು. ದರ್ಶನ್ ಅವರ ಅಭಿನಯದ ಬಹು ನಿರೀಕ್ಷಿತ ಡೆವಿಲ್ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಸ್ಟೈಲಿಶ್ ಫೋಟೋಸ್ಗಳನ್ನ ಸದ್ಯ ರಿಲೀಸ್ ಮಾಡಿದೆ ಸಿನಿಮಾ ತಂಡ. ಥೈಲ್ಯಾಂಡ್ನಲ್ಲಿ 2 ಹಾಡುಗಳ ಚಿತ್ರೀಕರಣ ಕಂಪ್ಲೀಟ್ ಆಗಿದೆ. ಶೂಟಿಂಗ್ ಜೊತೆ ಡಬ್ಬಿಂಗ್ ಕೂಡ ಮುಕ್ತಾಯ ಆಗಿದೆ. ಪ್ರಕಾಶ್ ವೀರ್ ನಿರ್ದೇಶಿಸಿ ನಿರ್ಮಿಸ್ತಿರುವಂತಹ ಡೆವಿಲ್ ಸಿನಿಮಾ ಸದ್ಯದಲ್ಲೇ ಹಾಡೊಂದನ್ನ ರಿಲೀಸ್ ಮಾಡುತ್ತೆ ಚಿತ್ರತಂಡ. ಈಗಾಗಲೇ ನಮ್ಗೆ ಗೊತ್ತಿದೆ, ಚಿತ್ರದ ಕೆಲ ಸಾಂಗ್ ಮತ್ತು ಇತರ ಸೀಕ್ವೆನ್ಸ್ಗಳನ್ನ ಶೂಟ್ ಮಾಡೋದಕ್ಕೆ ಥೈಲ್ಯಾಂಡ್ಗೂ ಕೂಡ ಚಿತ್ರತಂಡ ಹೋಗಿರುವಂಥದ್ದು. ಸದ್ಯ ಕಂಪ್ಲೀಟ್ ಚಿತ್ರದ ಎಲ್ಲಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಹಾಡುಗಳು ಅಷ್ಟೇ ಈಗ ಕಂಪ್ಲೀಟ್ ಆಗಿದ್ದು, ಇನ್ನೇನು ಸದ್ಯದಲ್ಲೇ ಸಿನಿಮಾ ತಂಡ ಆ ಹಾಡೊಂದನ್ನ ರಿಲೀಸ್ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಬಂದಿರುವಂತಹ ಕೆಲ ಫಸ್ಟ್ ಲುಕ್ಗಳು, ಪೋಸ್ಟರ್ಸ್ಗಳೇ ಅಭಿಮಾನಿಗಳನ್ನ ಹುಚ್ಚೆಪ್ಸಿದೆ. ಅದರ ನಡುವೆ ಚಿತ್ರತಂಡ ಒಂದಿಷ್ಟು ಸ್ಟೈಲಿಶ್ ಆಗಿರುವಂತಹ ಫೋಟೋಸ್ಗಳನ್ನ ಹಂಚಿಕೊಂಡಿದೆ. ಶೂಟಿಂಗ್ ಇರ್ಬೋದು, ಡಬ್ಬಿಂಗ್ ಇರ್ಬೋದು, ಎಲ್ಲವೂ ಕೂಡ ಮುಕ್ತಾಯ ಆಗಿದೆ. ಪ್ರಕಾಶ್ ವೀರ್ ಅವರು ನಿರ್ದೇಶಿಸಿ ನಿರ್ಮಾಣ ಮಾಡ್ತಿರುವಂತಹ ಡೆವಿಲ್ ಸಿನಿಮಾ ಈ ಹಿಂದೆನೇ ರಿಲೀಸ್ ಆಗಬೇಕಿತ್ತು, ಬಟ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದಾಗಿ ಡಿಲೇ ಆಗಿತ್ತು. ಸದ್ಯ ಚಿತ್ರತಂಡ ಶೂಟಿಂಗ್ ಅನ್ನ ಕಂಪ್ಲೀಟ್ ಮಾಡಿದೆ.
ಬೆಂಗಳೂರಲ್ಲಿ ಮತ್ತೆ ಕದೀಮರ ಆಸಿಡ್ ಗ್ಯಾಂಗ್ ಸದ್ದು ಮಾಡ್ತಿದೆ. ನಂದಿನಿ ಲೇಔಟ್ನಲ್ಲಿ ಆಟೋಗೆ ಆಸಿಡ್ ಹಾಕಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಚಾಲಕ ಕೂರುವಂತಹ ಜಾಗ, ಕಾಲಿಡೋ ಜಾಗಕ್ಕೆ ಆಸಿಡ್ ಹಾಕಿದ್ದಾರೆ. ಬೆಂಗಳೂರಿನ ನಂದಿನಿ ಲೇಔಟ್ ಆಗಿರುವಂತಹ ಘಟನೆ ಇದು. ಆಟೋ ಚಾಲಕ ಕೂತ್ಕೊಳ್ಳುವಂತಹ ಜಾಗ, ಕಾಲಿಡುವಂತಹ ಜಾಗ ಇಲ್ಲೆಲ್ಲವೂ ಕೂಡ ಆಸಿಡ್. ಆಟೋದ ಹಿಂಭಾಗಕ್ಕೂ ಕೂಡ ಆಸಿಡ್ ಹಾಕಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಬೈಕ್ನಲ್ಲಿ ಬಂದು ಈ ಕೃತ್ಯ ಮಾಡಿರೋದು ಸದ್ಯ ಗೊತ್ತಾಗ್ತಿದೆ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಆಸಿಡ್ ಹಾಕಿರುವಂತ ಕೆಲ ದೃಶ್ಯಾವಳಿಗಳು. ಸದ್ಯ ಆಸಿಡ್ ಹಾಕಿದ್ದಾರೆ ಅಂತ ಆಟೋ ಚಾಲಕ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದ್ದಾರೆ ಫಾರೆನ್ಸಿಕ್ ತಂಡ. ಆಸಿಡ್ ಹಾಕಿರುವಂತಹ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿದೆ.
ಹಿಂದ್ಗಡೆ ಸುರಿದು ಬಿಟ್ಟಿದ್ದಾರೆ ಆ ಸೈಡು.
ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ, ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನ ಗಾಡಿಯಲ್ಲಿ ಬರ್ತಾರೆ, ಅದಾದ್ಮೇಲೆ ಆಟೋಗೆ ಹಿಂಭಾಗ ಮುಂಭಾಗ ಎಲ್ಲ ಕಡೆ ಹಾಕಿ ಹೋಗಿರುವಂತಹ ದೃಶ್ಯ ಇದು.
ಹಿಂದೆ ನೋಡಿ, ಇದು ಆ ಸೈಡ್ ಸುರಿದಿದ್ದಾರೆ. ಮಾಡಿ ಪೊಲೀಸ್ನವ್ರಿಗೆ ನೋಡಿ, ಇದು ಹಾಕಿದ್ದಾರೆ ಆ ಸೈಡು. ಇಲ್ಲೆಲ್ಲ ಉಜ್ಜಿದ್ದಾರೆ ಆ ಸೈಡು. ಈ CC ಕ್ಯಾಮ್ರಾದಲ್ಲೆಲ್ಲ ನಿಮ್ಗೆ ಕಳಿಸ್ತೀನಿ. CC camera recording ಆಗಿರೋದು. ಹಾಗೆ ಮುಂದೆ ಬನ್ನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಉಜ್ಜಿದ್ದಾರೆ. ಚಿಕ್ಕ ಪಕ್ಕಕ್ಕೆ ಬನ್ನಿ. ಇಲ್ಲೆಲ್ಲ ಉಜ್ಜಿದ್ದಾರೆ. ನನ್ನ ಬೇಕು ನೋಡಿ, ಇಲ್ಲೆಲ್ಲ ಕೂಡ ಪೇಂಟ್ ಹೋಗಿದೆ. ಹಂಗೆ ಜೂಮ್ ಮಾಡಿ ಮುಂದಕ್ಕೆ. ಇಲ್ಲೆಲ್ಲ ಪೇಂಟ್ ಹೋಗಿದೆ. ಇಲ್ಲಿ ಮೇಲೆ ಹಿಂಗೆ ಇಟ್ರಿ, ಎಲ್ಲ ಹೋಗಿದೆ. ಹಂಗೆ ಹಿಂದಕ್ಕೆ ಹೋಗಿ, ಹಿಂಗೆ ಮಾತಾಡ್ತೀನಿ. ಹಿಂದಕ್ಕೆ ಹೋಗಿ, ಸಾಕು ಹೋಗಿ, ಸಾಕು ಹೋಗಿ, ಹಿಂದಕ್ಕೆ ನೋಡಿ. ಇಲ್ಲೆಲ್ಲ ಒಂದೆಲ್ಲ ಉಜ್ಜಿದ್ದಾರೆ ಆ ಸೈಡಲ್ಲಿ. ಆ ಸೈಡ್ ದಾಳಿ ಮಾಡಿದ್ದಾರೆ ನನ್ನ ಗಾಡಿಗೆ, ಆಟೋಗೆ. ಈ ಕಿಡಿಗಳ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಂದಿನಿ ಲೇಔಟಲ್ಲಿ. ಇನ್ನೂ ಕೂಡ 24 ಗಂಟೆ ಆದರೂ FIR ಮಾಡಿಲ್ಲ ಇನ್ನೂ ಅವರು. ದಯವಿಟ್ಟು ಕಾನೂನು ಕ್ರಮ ತಗೋಬೇಕು. ನಾವು ಮುಂದಿನ ದಿನಗಳಲ್ಲಿ ಈ ಕಳ್ಳರು ಯಾರು, ಇವ್ರು ಯಾರು ಮಾಡ್ಸವ್ರೆ ಅನ್ನೋದನ್ನ ನಮಗೆ ದಯವಿಟ್ಟು ಮಾಹಿತಿ ಕೊಡಿ, ಕಾನೂನು ಕ್ರಮ ತಗೊಳ್ಳಿ ಅಂತೇಳಿ ನಾವು ನ್ಯಾಯಮೂರ್ತಿಗಳನ್ನ ಕೇಳ್ಕೊತೀವಿ. ನೋಡಿ ಸರ್, ಎಲ್ಲ ಆ ಸೈಡ್ ದಾಳಿ ನಾನು ಏನು ಮಾಡಿದ್ನೋ ಗೊತ್ತಿಲ್ಲ. ದಯವಿಟ್ಟು ಇದನ್ನ ನ್ಯಾಯ ಕೊಡಿಸಿ ಸರ್. ನನ್ನ ಕಿಡಿಗೇಡಿಗಳು ನಾನೇನು ಮಾಡಿದ್ನೋ ಗೊತ್ತಿಲ್ಲ ಅವ್ರಿಗೆ. ನೋಡಿ, ಆ ಸೈಡ್ ಹಾಕಿರೋದು ನೋಡಿ, ನೋಡಿ ಇದು ಹಾಕಿದ್ದಾರೆ ಆ ಸೈಡು. ಇಲ್ಲೆಲ್ಲ ಉಜ್ಜಿದ್ದಾರೆ ಆ ಸೈಡು. ಈ CC ಕ್ಯಾಮ್ರಾದಲ್ಲೆಲ್ಲ ನಿಮ್ಗೆ
ಶಿವಮೊಗ್ಗದ ಶರಾವತಿ ಕಣಿವೆಯ ಭಾಗದಲ್ಲಿ ವರುಣನ ಅಬ್ಬರ ಜೋರಾಗಿದೆ. ಇನ್ನು ಧಾರಾಕಾರ ಮಳೆಯ ಹಿನ್ನೆಲೆಯಲ್ಲಿ ಧುಮುಕ್ತಾ ಇದೆ ಜಲಪಾತ. ಇನ್ನು ಜೋಗ ಜಲಪಾತವನ್ನ ನೋಡೋದಕ್ಕೆ ಈಗ ದೊಡ್ಡ ಸಂಖ್ಯೆಯ ಅಭಿಮಾನಿಗಳು, ಪ್ರವಾಸಿಗರು ಎಲ್ಲರೂ ಕೂಡ ಬರ್ತಿದ್ದಾರೆ. ಇನ್ನು ಈಗ ಜಲಪಾತ ನೃತ್ಯ ಮಾಡ್ತಿದೆ. ರಾಜ ರಾಣಿ ರೋರರ್ ರಾಕೆಟ್ ಮುಗಿಲೆತ್ತರದಿಂದ ಧುಮುಕ್ತಾ ಇದೆ ಜಲಧಾರೆ. ಸದ್ಯ ಪ್ರವಾಸಿಗರು ಮನಸೋಗಿದ್ದಾರೆ. ಕಳೆದ ಒಂದು ವಾರದಿಂದ ಮಳೆಯ ಹಿನ್ನೆಲೆಯಲ್ಲಿ ಜೋಗ ಜಲಪಾತಕ್ಕೆ ಜೀವ ಕಳೆ ಬಂದಿದೆ. ಹೀಗಾಗಿ ಇದನ್ನ ನೋಡೋದಕ್ಕೆ ಪ್ರವಾಸಿಗರ ದಂಡೆ ಹರಿದು ಬರ್ತಾ ಇದೆ. ಇನ್ನು ವಾರಾಂತ್ಯ ದಿನಗಳಲ್ಲಿ ಜೋಗದ ಜಲಪಾತವನ್ನ ನೋಡೋದಕ್ಕೆ ದೊಡ್ಡ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಬರ್ತಿದ್ದಾರೆ ಪ್ರವಾಸಿಗರು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವಂತಹ ಜೋಗ ಜಲಪಾತವನ್ನ ಸದ್ಯ ಪ್ರವಾಸಿಗರು ನೋಡಿ ಕಣ್ತುಂಬಿಕೊಳ್ತಿದ್ದಾರೆ.
ಇಷ್ಟೊತ್ತು ನೀವು ನೋಡಿದ್ದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಡಿ ಫ್ಯಾನ್ಸ್ಗೆ ರಮ್ಯಾ ಮಂಗಳಾರತಿ, ನ್ಯಾಯಕ್ಕಾಗಿ ಕ್ವೀನ್ ಧ್ವನಿ. ರಾಕ್ಷಸರ ಕಿಂಗ್ಡಮ್ಗೆ ವಿಜಯ್ ದೇವರಕೊಂಡ ರಾಜ.